ಸ್ನೇಹಿತರೆ, ಈಗ ಗುರುವಾರ ಲಕ್ಷ್ಮೀ ಪೂಜಾ ವಿಸರ್ಜನಾ ಕ್ರಮವನ್ನು ಜೊತೆಗೆ ವಿಶೇಷ ಸಮಯವನ್ನು ಕೂಡ ಹೇಳ್ಕೊಡ್ತೀನಿ. ಯಾವ ರೀತಿ ಮಾಡಬೇಕು, ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ, ಯಾವ ಲಗ್ನದಲ್ಲಿ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಬಹಳಷ್ಟು ಮಂದಿ ವಿಸರ್ಜನೆಯನ್ನು ಯಾವ ದಿನ ಮಾಡಬೇಕು, ಸಮಯವನ್ನು ಹೇಳ್ರಿ ಅಂತ ಕೇಳಿರಿ. ಈಗ ಈ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ರಿ. ಪೂರ್ಣ ವಿಡಿಯೋ ನೋಡಿದ ಮೇಲೆ ನಂತರ ನನಗೆ ಕಮೆಂಟ್ಸನ್ನು ಹಾಕ್ರಿ. ಮೊದಲು ವಿಡಿಯೋವನ್ನು ಪೂರ್ಣ ನೋಡ್ರಿ. ಯಾಕೆ ಹೇಳ್ತೀನಿ ಅಂದರೆ, ನಾನು ಪೂರ್ಣ ನೋಡ್ರಿ ಅದರಿಂದ ನಂಗೆ ಲಾಭ ಆಗ್ತದ ಅಂತಲ್ಲ. ಯಾಕೆ ವಿಡಿಯೋ ನೋಡ್ರಿ ಅಂತ ಹೇಳ್ತೀನಿ ಅಂದ್ರೆ, ಅದರೊಳಗೆ ನಾನು ಕೆಲವೊಂದು ವಿಷಯನ ತಿಳಿಸ್ಕೊಟ್ಟಿರ್ತೀನಿ. ತಿಳಿಸ್ಕೊಟ್ಟಾಗಲೂ ಸಹಿತ ನೀವು ಪ್ರಶ್ನೆಯನ್ನು ಕೇಳ್ತೀರಿ, ಅದಕ್ಕಾಗಿ ಹೇಳ್ತೀನಿ ಮೊದಲು ವಿಡಿಯೋವನ್ನು ಸರಿಯಾಗಿ ನೋಡ್ರಿ, ನಂತರ ನನಗೆ ಪ್ರಶ್ನೆಯನ್ನು ಕೇಳ್ರಿ. ಈ ವಿಸರ್ಜನಾ ಕ್ರಮ ಮತ್ತು ಸಮಯವನ್ನು ಹೇಳೋಕ್ಕಿಂತ ಮುಂಚೆ ಕೆಲವು ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ. ಪ್ರತಿ ವಾರ ಹೊಸ ಕಾಯನ್ನು ಇಡಬೇಕಾ ಅಂತ ಪ್ರಶ್ನೆ ಕೇಳಿರಿ. ಹೌದು, ಈ ವಾರ ಪೂಜೆ ಮಾಡಿದ ಮೇಲೆ ಈ ಕಾಯನ್ನು ತೆಗೆದು ಒಡೆದು ಏನಾದರೂ ಸಿಹಿ ಪದಾರ್ಥ ಅಥವಾ ಅಡುಗೆಗೆ ಉಪಯೋಗಿಸ್ಬೋದು. ಆ ಕೆಳಗೆ ಅಕ್ಕಿ ಏನು ಮಂಡಲ ಹಾಕಿ ಅಕ್ಕಿಯನ್ನು ಇಟ್ಟಿರಲ್ಲ, ಅದು ಕೂಡ ನೀವು ಅಡುಗೆಗೆ ಬಳಸಬಹುದು. ಜೊತೆಗೆ ಪ್ರತಿ ವಾರ ಸಂಕಲ್ಪ ಮಾಡಬೇಕಾ ಅಂತ ಪ್ರಶ್ನೆ ಕೇಳಿರಿ. ಪ್ರತಿ ವಾರ ಸಂಕಲ್ಪವನ್ನು ಮಾಡಲೇಬೇಕು. ಯಾಕಂದರೆ ವಿಸರ್ಜನ ಆದಮೇಲೆ ನಮಗೆ ಸಂಕಲ್ಪ ಇಲ್ಲದೆ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ವಿಸರ್ಜನೆ ಆದಮೇಲೆ ಮತ್ತೆ ಹೊಸ ಪೂಜೆ ಹಿಡಿಬೇಕಾಗ್ತದೆ, ಅಂದರೆ ಪೂಜಾ ಮಾಡ್ತೀವಲ್ಲ, ಹೀಗಾಗಿ ಪ್ರತಿ ವಾರ ಸಂಕಲ್ಪವನ್ನು ಮಾಡಿಯೇ ಪೂಜೆಯನ್ನು ಮಾಡಬೇಕು. ಇನ್ನು ಕೆಲವರು ಉಡಿ ತುಂಬಿದ ಹಣ್ಣನ್ನು ಏನು ಮಾಡಬೇಕು, ತಾಂಬೂಲ ಏನು ಮಾಡಬೇಕು ಪ್ರಶ್ನೆ ಕೇಳಿರಿ. ಉಡಿ ತುಂಬಿದ ಹಣ್ಣನ್ನು ಮನೆ ಮಂದಿ ತಿನ್ನಬೇಕು, ಹೊರಗಿನವ್ರಿಗೆ ಕೊಡಬಾರ್ದು. ತಾಂಬೂಲ ಸಹ ಅಷ್ಟೆ. ತಾಂಬೂಲ ಅಂದರೆ ವಿಳೆದೆಲೆ ಏನಿಟ್ಟಿರ್ತಿರಲ್ಲ ಅದನ್ನು ಅಡಿಕೆ ಬೆಟ್ಟ ತಾಂಬೂಲ ಮನೆಯವರು ತಿಂದರೆ ಬಹಳನೇ ಒಳ್ಳೆಯದು. ಅಕಸ್ಮಾತ್ ನಮ್ಗೆ ತಿನ್ಲಿಕ್ಕೆ ಆಗೋದಿಲ್ಲ ಅನ್ನೋದಾದರೆ ಆ ತಾಂಬೂಲ ದಕ್ಷಿಣೆ ಏನು ಇಟ್ಟಿರ್ತಿರಲ್ಲ ದೇವಸ್ಥಾನಕ್ಕೆ ಹೋಗಿ ದೇವರ ಮುಂದೆ ಇಟ್ಟು ಬರಬೇಕು. ಅಥವಾ ಅಲ್ಲಿ ದೇವಸ್ಥಾನದಲ್ಲಿ ಅಲ್ಲಿ ಆಚಾರ್ಯ ಇದ್ದರೆ ಆಚಾರ್ಯಗೆ ಕೊಟ್ಟು ನಮಸ್ಕಾರ ಮಾಡಿ ಇನ್ನೊಂದು ಸ್ವಲ್ಪ ಅದಕ್ಕೆ ದಕ್ಷಿಣೆಯನ್ನು ಸೇರಿಸ್ಕೊಡ್ರಿ. ನೀವು ಎಷ್ಟು ಕೊಡ್ತೀರೋ ಅಷ್ಟು ನಿಮಗೆ ವಾಪಸ್ ಮರಳಿ ಬರ್ತದೆ. ಅದಕ್ಕಾಗಿ ಈ ರೀತಿ ಮಾಡಿರಿ. ಮುಂದೆ ಈಗ ಯಾವ ಸಮಯದಲ್ಲಿ ಮಾಡಬೇಕು ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಇನ್ನು ಗುರುವಾರ ಲಕ್ಷ್ಮೀ ಪೂಜೆಯನ್ನು ನಾಳೆ ಶುಕ್ರವಾರ ದಿವಸ ವಿಸರ್ಜನೆ ಮಾಡಬಾರ್ದು. ಯಾವಾಗಲೂ ಲಕ್ಷ್ಮೀ ಪೂಜೆ ವಿಸರ್ಜನವನ್ನು ಶುಕ್ರವಾರ ಮಂಗಳವಾರ ದಿವಸ ಮಾಡ್ಲಿಕ್ಕೆ ಹೋಗಬಾರ್ದು. ಕಲಶ ಇಟ್ಟಿರ್ತೀವಲ್ಲ, ಕಲಶ ಇಳಿಸೋ ಅಂಥದ್ದನ್ನು ಶುಕ್ರವಾರ ದಿವಸ ಮಾಡಬೇಡ್ರಿ. ಅದಕ್ಕಾಗಿ ಶನಿವಾರ ದಿವಸ ಸಮಯವನ್ನು ಕೊಡ್ತೀನಿ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ, ಅಂದರೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಎಸಿ ಧೂಪ ದೀಪ ಮಾಡಿ ಹಾಲು ಸಕ್ಕರೆ ನೈವೇದ್ಯ ಮಾಡಿ ಕಲಶವನ್ನು ಇಳಿಸಿದರೆ ಮುಗೀತು. ಯಾಕಂದರೆ ನಾಲ್ಕು ವಾರ ಇರ್ತದೆ, ಕೊನೆ ವಾರ ಪೂರ್ಣ ವಿವರವಾಗಿ ವಿಸರ್ಜನಾ ಕ್ರಮ ಇರ್ತದೆ. ಈಗ ಬರೀ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಹಾಲು ಸಕ್ಕರೆ ನೈವೇದ್ಯ ಮಾಡಿ ಆಕೆಗೆ ಮತ್ತೆ ಮುಂದಿನ ವಾರ ಪೂಜೆಯನ್ನು ಮಾಡ್ತೀನಿ ಅಂಥೇಳಿ ಬೊಕ್ಸೆಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಆಕೆಗೆ ಒಂದು ಹೂವನ್ನು ಇಟ್ಕೊಂಡು ಆಕೆ ತಲೆ ಮೇಲೆ ಹಾಕಿ ಕಲಶವನ್ನು ಇಳಿಸ್ಬೇಕು.
ಸಮಯ ಶನಿವಾರ ದಿವಸ ಸಾಯಂಕಾಲ ನಮಗೆ ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಎಂಟು ಗಂಟೆ ಹತ್ತು ನಿಮಿಷದ ಒಳಗೆ ವಿಶೇಷವಾಗಿ ಬುಧ ಅಧಿಪತಿ ಉಳ್ಳ ಮಿಥುನ ಲಗ್ನದಲ್ಲಿ ನಮಗೆ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಆ ಸಮಯದಲ್ಲಿ ಕಲಶವನ್ನು ಇಳಿಸಬಹುದು. ಆ ಸಮಯದಲ್ಲಿ ವಿಸರ್ಜನಾ ಕ್ರಮವನ್ನು ಈ ರೀತಿ ನಾನು ಹೇಳ್ಕೊಟ್ಟೆ ಎಲ್ಲ, ಧೂಪ ದೀಪ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಇರಿಸಿ ಹಾಲು ಸಕ್ಕರೆ ನೈವೇದ್ಯ ತೋರಿಸಿ ಕಲಶವನ್ನು ಇಳಿಸ್ಬೋದು. ಅಂದರೆ ಎಲ್ಲವನ್ನ ತೆಗಿ ಆಕೆ ತಲೆ ಮೇಲೆ ಅಕ್ಷತೆಯನ್ನು ಬೊಗಸೆಯಲ್ಲಿ ಒಂದು ಹೂ ಇಟ್ಕೊಂಡು ಅಕ್ಷತೆಯನ್ನು ಹಿಡ್ಕೊಂಡು ಹಾ ಹೇಳಬೇಕು, ಮತ್ತೆ ಮುಂದಿನ ವಾರ ಈ ಒಂದು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತೇನೆ, ಮತ್ತೆ ನೀ ನಮ್ಮ ಮನೆಯಲ್ಲಿ ವಾಸವಾಗಿರುವಂಥ ಸಾಯಂಕಾಲ ಸಮಯದಲ್ಲಿ ಕಲಶವನ್ನು ಇಳಿಸಿದರೆ ಸಾಕ್ಷಾತ್ ಲಕ್ಷ್ಮೀದೇವಿ ವಾಸ ಅಲ್ಲೇ ಇರ್ತದಂತ. ಅದಕ್ಕಾಗಿ ಸಾಯಂಕಾಲ ತಂಪು ಹೊತ್ತಿನಲ್ಲಿ ಕಲಶವನ್ನು ಇಳಿಸ್ಬೇಕು. ಇನ್ನು ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋರು ಅದೇ ಕಲಶಕ್ಕೆ ಮತ್ತೆ ಶುಕ್ರವಾರ ಸಂಕಲ್ಪವನ್ನು ಮಾಡಿ ಶುಕ್ರವಾರ ಪೂಜೆಯನ್ನು ಅದೇ ಕಲಶಕ್ಕೆ ಮಾಡ್ಬೋದು. ಮಾಡಿದರೆ ಒಳ್ಳೆಯದು, ಏನೂ ತಪ್ಪಿಲ್ಲ. ಅದೇ ಕಲಶ ಕಲಶ ಇಳಿಸ್ಲಿಕ್ಕೆ ಹೋಗ್ಬೇಡ್ರಿ. ಕಲಶದ ಮೇಲಿನ ಹೂಗಳನ್ನು, ಕೇವಲ ಹೂಗಳನ್ನು ಅಲ್ಗಾಡ್ಲಂತೆ ನೋಡಿಕೊಂಡು ಕಲಶದ ಹೂಗಳನ್ನು ತೆಗಿಬೇಕು. ಗೆಜ್ಜೆ ವಸ್ತ್ರ ಇದ್ದರೆ ನಡೀತದೆ. ಅದೇ ಇನ್ನೊಂದು ಗೆಜ್ಜೆ ವಸ್ತ್ರವನ್ನು ಅದಕ್ಕೆ ಏರಿಸಿ ಹೂಗಳನ್ನು ಏರಿಸಿ ಪೂಜೆಯನ್ನು ಮಾಡ್ಬೋದು. ಕೇವಲ ಒಣಗಿದ ಹೂಗಳನ್ನು ಮಾತ್ರ ತೆಗಿಬೇಕು. ನಂತರ ಉಡಿಯನ್ನು ಸಹ ನೀವು ಬೇಕಂದರೆ ಅದರಲ್ಲಿಯೇ ಶುಕ್ರವಾರದ ಉಡಿಯನ್ನು ಕೂಡ ತುಂಬಲಿಕ್ಕೆ ಬರ್ತದೆ. ಧೂಪ ದೀಪ ಎರಡು ದಿವಸ ದೇವ್ರ ಮುಂದೆ ದೀಪ ಇಡಲೇಬೇಕಾ ಅಂತ ಕೇಳ್ತೀರಿ ಎಷ್ಟೋ ಮಂದಿ. ದೇವರಿಗೆ ಹಚ್ಚಿದ ದೀಪ ನಿಮ್ಮ ಮನೆಯನ್ನೇ ಬೆಳಗ್ತದೆ. ಅದಕ್ಕಾಗಿ ದೀಪಕ್ಕೆ ಸ್ವಲ್ಪ ಎಣ್ಣೆ ಹಾಕಲಿಕ್ಕೆ ಶಾಣತನ ಮಾಡಲಿಕ್ಕೆ ಹೋಗಬೇಡ್ರಿ. ದೇವರ ಮುಂದೆ ಒಂದು ದೀಪ ಇದ್ದರೆ ಸಾಕು. ಲಕ್ಷ್ಮಿ ಮುಂದೆ ಹಚ್ಚಿದ ಒಂದೇ ಒಂದು ದೀಪ ಹಚ್ಚಿ ಇಡ್ರಿ. ಯಾವಾಗ ಶಾಂತ ಆಗ್ತದೋ ಮತ್ತೆ ಮಾರನೇ ದಿವಸ ಸ್ನಾನ ಮಾಡ್ಕೊಂಡು ಬಂದು ದೇವರ ಮುಂದೆ ದೀಪ ಹಚ್ಚಿಡ್ರಿ. ಈ ರೀತಿ ಎರಡು ದಿವಸ ಲಕ್ಷ್ಮಿ ಮುಂದೆ ದೀಪ ಹಚ್ಚಿದ ದೀಪ ಆಕೆ ಸುಮ್ಮನೆ ಹೋಗೋದಿಲ್ಲ, ನಿಮಗೆ ಐಶ್ವರ್ಯವನ್ನು ಕೊಟ್ಟೇ ಹೋಗ್ತಾಳೆ. ಅದಕ್ಕಾಗಿ ದೀಪ ಹಚ್ಚಲಿಕ್ಕೆ ಬಹಳಷ್ಟು ಯೋಚನೆ ಮಾಡ್ಲಿಕ್ಕೆ ಹೋಗಬೇಡ್ರಿ, ಎಷ್ಟು ಎಣ್ಣೆ ಹಿಡಿತದ, ಎಷ್ಟು ತುಪ್ಪ ಹಿಡಿತದ ಅಂತೇಳಿ. ಎರಡು ದಿವಸ ದೀಪ ಹಚ್ಚಿಟ್ರೆ ಏನೂ ತೊಂದರೆ ಆಗೋದಿಲ್ಲ. ಈ ರೀತಿಯಾಗಿ ಗುರುವಾರ ಪೂಜೆ, ಶುಕ್ರವಾರ ಪೂಜೆ, ಶುಕ್ರವಾರ ಬೆಳಗ್ಗೆ ಪೂಜೆಯನ್ನು ಮಾಡಿರಿ. ಯಥಾ ಪ್ರಕಾರ ನೀವು ಪ್ರತಿ ಶುಕ್ರವಾರ ಹೆಂಗೆ ಮಾಡ್ತೀರೋ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿರಿ. ಶನಿವಾರ ದಿವಸ ಮತ್ತೆ ಧೂಪ ದೀಪ ಮುಂಜಾನೆ ಸ್ನಾನ ಮಾಡಿ ಬಂದು ಅರ್ಶಿನ ಕುಂಕುಮ ಅಕ್ಷತೆ ಏರಿಸಿದ್ರೆ ಸಾಕು. ಸಾಯಂಕಾಲ ಸಮಯದಲ್ಲಿ ವಿಸರ್ಜನೆ ಮಾಡುವ ಸಮಯದಲ್ಲಿ ಹಾಲು ಸಕ್ಕರೆ ನೈವೇದ್ಯ ಮಾಡಿ ವಿಸರ್ಜನೆಯನ್ನು ಯಾವ ರೀತಿ ಹೇಳ್ಕೊಟ್ನೋ ಆ ರೀತಿ ಮಾಡಿದರೆ ಆಯಿತು. ಇದೇ ರೀತಿಯಾಗಿ ನಾಲ್ಕು ವಾರ ಮಾಡಬೇಕು. ಪ್ರತಿ ವಾರ ಪೂಜೆ ಮಾಡುವಾಗ ಸಂಕಲ್ಪ ಮಾಡಿಯೇ ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ಪೂರ್ಣ ವಿವರವನ್ನು ತಿಳಿಸ್ಕೊಟ್ಟೇನಿ. ಮತ್ತೆ ಬಹಳಷ್ಟು ಮಂದಿ ಮಧ್ಯದಲ್ಲಿ ನಾವು ಮುಟ್ಟಾದರೆ ಏನು ಮಾಡಬೇಕು? ನಾನು ಈಗಾಗಲೇ ಹೇಳೀನಿ, ಮುಟ್ಟಾದರೆ ಅದು ನಿಮ್ಮ ದೋಷ ಅಲ್ಲ. ಒಂದನೇ ವಾರ ಮಾಡಿರ್ತೀರಿ, ಎರಡನೇ ವಾರ ಮುಟ್ಟಾದರೆ ಬಿಡ್ರಿ, ಮತ್ತೆ ಮೂರನೇ ವಾರ ಶುರು ಮಾಡಿರಿ.
ಈ ರೀತಿ ಮಾಡಿರಿ. ಮೂರು ಮೂರು ಗುರುವಾರ ಆದಾಗ ಪುಷ್ಯ ಮಾಸದ ಒಂದು ಗುರುವಾರ ಅದಕ್ಕನ್ನು ಸೇರಿಸ್ಕೊಂಡು ನಾಲ್ಕು ಗುರುವಾರ ಪೂಜೆ ಆಗ್ತದೆ ಅಂಥೇಳಿ ಬಿಡಿಸಿ ಹೇಳಿದಾಗೂ ಅದೇ ಅದೇ ಪ್ರಶ್ನೆಯನ್ನು ಕೇಳ್ತೀರಿ. ಇನ್ನು ಒಂದನೇ ವಾರ ಮುಟ್ಟಾಗಿದ್ದರೆ ಎರಡನೇ ವಾರದಿಂದ ನೀವು ಈ ಪೂಜೆಯನ್ನು ಶುರು ಮಾಡ್ಬೋದು. ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಈ ರೀತಿ ಸರಿಯಾಗಿ ನೀವು ಕ್ರಮದಲ್ಲಿ ಮಾಡಿದಾಗ ನಿಮ್ಮ ಎಷ್ಟೋ ಸಂಕಷ್ಟಗಳು ತಾನಾಗೇ ದೂರ ಆಗ್ತದೆ. ಈ ರೀತಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ, ಈ ಸಮಯವನ್ನು ಕೂಡ ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.